ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ಕುಂಭರಾಶಿಯ ಅಕ್ಟೋಬರ್, ನವೆಂಬರ್ ಮತ್ತು ಡಿಸೆಂಬರ್ ತಿಂಗಳ ಈ ಮಾಸ ಭವಿಷ್ಯವನ್ನು ನೋಡೋಣ. ಈ ಮೂರು ತಿಂಗಳು ಕುಂಭರಾಶಿಯವರಿಗೆ ಹೇಗಿದೆ ಮತ್ತು ಏನೆಲ್ಲ ಒಳಿತಾಗುತ್ತೆ, ಇವರ ಭವಿಷ್ಯ ಹೇಗಿದೆ, ಏನೆಲ್ಲ ಬದಲಾವಣೆಗಳು ಬರುವಂಥದ್ದು, ಪ್ರಮುಖವಾದಂತಹ ಒಂದು ಅಂಶ ಅಂದರೆ ಏನು? ಈಗಾಗಲೇ ನಿಮಗೆ ಈ ಸಾಡೆ ಸಾತಿಯಿಂದ ತುಂಬಾ ಒಂದು ಕಷ್ಟ ನಷ್ಟ, ಯಾವುದೇ ಒಂದು ವಿಷಯದಲ್ಲೂ ಕೂಡ ಕುಂಭರಾಶಿಯವರಿಗೆ ನೆಮ್ಮದಿ ಇದೆಯಾ? ಮತ್ತು ನೀವು ಒಂದು ಯಾಕಪ್ಪ ಅಂದರೆ ಒಂದು ಎಂಬತ್ತೈದು ಅಷ್ಟು ಈ ಶೇಕಡ ಅಷ್ಟು ನಿಮಗೆ ಏನು ಒಳಿತು ಅಥವಾ ಈ ಶುಭ ಅಥವಾ ಅಶುಭನೋ ಅನ್ನೋದು ನಾವು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ವೀಕ್ಷಿಸೋಣ. ಈ ವಿಡಿಯೋನ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ಲಭಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಈ ಕುಂಭರಾಶಿಯವರು ಯಾರೆಲ್ಲ ಇದ್ದೀರಾ ಅವರು ಹೆಚ್ಚು ಹೆಚ್ಚಾಗಿ ಈ ವಿಡಿಯೋವನ್ನು ಶೇರ್ ಮಾಡಿ ಮತ್ತು ಕಮೆಂಟ್ ಬಾಕ್ಸ್ನಲ್ಲಿ ಓಂ ಶನೇಶ್ವರಾಯ ನಮಃ ಅಂತ ಹಾಕಿ. ಇಲ್ಲಾಂದರೆ ನಿಮ್ಮ ಮನೆ ದೇವರು, ನಿಮ್ಮ ಕುಲ ದೇವರ ಹೆಸರನ್ನು ತಪ್ಪದೆ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಮುಂಬರುವಂತಹ ದಿನಗಳು ಯಾವ ರೀತಿ ಇರುತ್ತೆ ನಿಮ್ಮ ಅಂತ ಕೇಳಿದರೆ, ಯಾವುದೇ ರೀತಿಯಾದಂತಹ ಒಂದು ಎದುರುಕೊಳ್ಳುವಂಥದ್ದಾಗಲಿ ಈ ಸಾಡೆ ಸಾತಿಯ ಒಂದು ಅಂತಿಮ ಚರಣ ಅಂತಲೇ ಅನ್ಬಹುದು. ಏನಪ್ಪ ಅಂತಂದರೆ ಈ ನಿಮಗೆ ಆತಂಕನೂ ಬೇಡ. ಮತ್ತು ಖಂಡಿತವಾಗಿಯೂ ಕೂಡ ಕುಂಭರಾಶಿಯವರು ಮತ್ತು ಕುಂಭರಾಶಿಯವರಿಗೆ ಸಂಬಂಧಪಟ್ಟವರು ಹೆಚ್ಚಾಗಿ ನೀವು ಈ ವಿಡಿಯೋವನ್ನು ಶೇರ್ ಮಾಡಿ, ಅವರಿಗೂ ಕೂಡ ನೀವು ಸಹಾಯ ಅನ್ನೋದು, ಹೆಲ್ಪ್ ಅನ್ನೋದು ಆಗುತ್ತೆ. ಈ ಶನಿಯ ಸಂಚಾರ ಅನ್ನೋದು ಯಾವ ರೀತಿ ಇದೆ, ಗುರುವಿನಿಂದ ಏನೆಲ್ಲ ನಿಮಗೆ ಲಾಭ ಇದೆ, ಇದನ್ನು ಬಿಟ್ಟರೆ ಏನಪ್ಪ ಅಂತಂದರೆ ಈ ಗ್ರಹಗಳ ಒಂದು ಗೋಚಾರ ಫಲ ಆಯಿತಾ. ನೀವು ಅದನ್ನು ಕೊನೆ ತನಕನೂ ನೀಟಾಗಿ ಸ್ಕಿಪ್ ಮಾಡ್ದಲೇ ನೋಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ಸಾಡೆ ಸಾತಿ ಇದ್ರೂ ಕೂಡ ನೀವು ಏನು ಅಪೇಕ್ಷೆ ಮಾಡುವಂಥದ್ದು, ಈ ಮೂರು ತಿಂಗಳು ಒಳಗಡೆ ನೀವು ಅತ್ಯ ಅದ್ಭುತವಾದಂತಹ ಒಂದು ನಿರ್ಣಯ ಅನ್ನೋದು ತಗೋತೀರ. ಆದರೆ ಈ ನಿರ್ಣಯಕ್ಕೆ ನೀವು ಎಷ್ಟೇ ನೀವು ಏನೇ ಏನೇ ಒಂದು ಇಟ್ಕೊಂಡಿದ್ರು ಅಂದರೆ ಈ ಗುರಿ ಅನ್ನೋದು ನೀವೇನಾದರೂ ಇಟ್ಕೊಂಡಿರಬಹುದು, ಆ ಕೆಲಸ ಆಗಬೇಕು, ಈ ಕೆಲಸ ಆಗಬೇಕು ಅಂತ, ಈ ಮನೆ ಕಟ್ಟೋದಾಗಿರಲಿ, ಏನೋ ಒಂದು ವ್ಯಾಪಾರ ವಹಿವಾಟು, ಬಿಸ್ನೆಸ್ಸು, ಏನೋ ಒಂದು ಪ್ರಾಜೆಕ್ಟೇ ಇರ್ಬೋದು, ಪ್ರಾಜೆಕ್ಟ್ಗೆ ಸಂಬಂಧಪಟ್ಟಿರೋ ಅಂಥದ್ದು, ಈ ಥರ ನಿರ್ಣಯವನ್ನು ನೀವು ತಗೊಳ್ತೀರ. ಈ ಕೆಲಸನೂ ಕೂಡ ನಿಮ್ಮದು ಆಗ್ತದೆ. ಮತ್ತು ನೀವು ಏನು ಒಂದು ನಿರ್ಣಯ ತಗೊಂಡಿರ್ತೀರೋ ಅದಕ್ಕೆ ಬೆಟ್ಟದಷ್ಟು ನಿಮ್ಮ ಹತ್ತಿರ ಒಂದು ಒಂದು ಆಧಾರ ಅನ್ನೋದು, ಒಂದು ಪ್ರಾಮುಖ್ಯತೆ ಅನ್ನೋದು, ಒಂದು ಗುರಿ ಅನ್ನೋದು ಇದ್ದರೆ ಆ ಕೆಲಸ ಸರಾಗವಾಗಿ ಆಗುತ್ತೆ. ಮತ್ತು ಈ ಮಾತಿನಲ್ಲಿ ಆದಷ್ಟು ಈ ಕುಂಭರಾಶಿಯವರ ಮಾತಿನಲ್ಲಿ ಮಧುರತೆ ಅನ್ನೋದು ಇರಬೇಕು. ಮಾತಿನಲ್ಲಿ ಸ್ವಲ್ಪ ಕಂಟ್ರೋಲ್ ಅನ್ನೋದು ಇರಬೇಕು. ಯಾಕೆ ಅಂತಂದರೆ ಈ ವಕ್ರಿ ಶನಿ ಸಂಚಾರ ಶುರು ಮಾಡಿದಾಗ ಸ್ವಲ್ಪ ನಿಮ್ಮ ಮಾತು ಖಾರವಾಗಿರುತ್ತೆ, ಕೇಳುವವರಿಗೆ ಖಾರವಾಗಿರುತ್ತೆ. ಸಡನ್ನಾಗಿ ನೀವು ಮಾತನಾಡುವಂಥದ್ದು ಹಿಂದೆ ಮುಂದೆ ಯೋಚನೆ ಮಾಡುವಲ್ಲ. ಮತ್ತು ಯಾರೇ ವ್ಯಕ್ತಿಯಾಗಿರಲಿ, ಯಾರೇ ಆಗಿರಲಿ, ಅವರನ್ನು ನಾನು ನೋಡ್ಕೋತೀನಿ ಮುಂದೆ ಅಂದ್ಕೊಂಡು ಈ ಪಟ್ಟ ಕಷ್ಟ ಅನ್ನೋದು ನೀವು ಮರ್ತೋಗಿರ್ತೀರ. ಹಾಗಾಗಿ ನಿಮ್ಮ ಕೆಲಸ ಕಾರ್ಯಗಳಿಗೆ ಅಡ್ಡಿಯಾಗುವಂತಹ ಸಾಧ್ಯತೆಗಳು ನಿಮ್ಮ ಅಕ್ಕಪಕ್ಕದಲ್ಲೇ ಇರ್ತಾರಲ್ಲ, ಅವರಿಂದನೇ ಸ್ಟಾರ್ಟ್ ಆಗಿಬಿಡುತ್ತೆ. ಅದಕ್ಕೆ ನೀವು ಮಾತಿನಲ್ಲಿ ಆದಷ್ಟು ಕಂಟ್ರೋಲ್ ಅನ್ನೋದು ನೋಡಬೇಕು. ಏನೋ ಒಂದು ಕಷ್ಟದಲ್ಲಿ ಇದ್ದೀರಾ ಅನ್ನೋಂತಹ ಒಂದು ಸಂದರ್ಭ, ಅವಕಾಶ ಅನ್ನೋದು ಬರುತ್ತೆ. ಆಗ ನೀವು ಅವ್ರ ಹತ್ರ ಹೋಗಬೇಕಾಗುತ್ತೆ, ನೈಸಾಗಿ ಮಾತಾಡಿ. ಅದಕ್ಕೋಸ್ಕರ ಫಸ್ಟೇ ಕಂಟ್ರೋಲಾಗಿ ಮಾತಾಡಿದ್ರೆ ಅವ್ರ ಹತ್ರ ಹೋಗೋ ಅವಶ್ಯಕತೆಯೇ ಇರಲ್ಲ. ಶನಿಯಿಂದ ಯಾವುದೆಲ್ಲ ನಿಮಗೆ ಲಾಭ ಫಲಗಳಿವೆ, ಕೆಲವೊಂದಿಷ್ಟು ನೀವು ವಸ್ತುಗಳನ್ನು ಕೊಂಡುಕೊಳ್ಬೇಕಾಗುತ್ತೆ. ಏನಪ್ಪ ಅಂತಂದರೆ ಈ ಲೋಹದ ವಸ್ತುಗಳು, ಕಬ್ಬಿಣಕ್ಕೆ ಸಂಬಂಧಪಟ್ಟಂತಹ ವಸ್ತುಗಳು ನೀವು ಈ ಪರ್ಚೇಸ್ ಮಾಡುವಂಥದ್ದು. ಯಾವುದೇ ಒಂದು ಈ ಮಿಷಿನರಿನೇ ಆಗಬಹುದು, ಏನೋ ಒಂದು ಒಂದು ಬೈಕೇ ಆಗಿರಬಹುದು. ಮತ್ತು ವಸ್ತುಗಳು ಈ ಮನೆಯ ಅಂದರೆ ಅಲಂಕಾರಿಕ ವಸ್ತುಗಳೇ ಆಗಿರಬಹುದು. ಈ ರೀತಿ ನೀವು ಪರ್ಚೇಸ್ ಮಾಡಬೇಕು. ಮತ್ತು ಈ ನವೆಂಬರ್ ಇಪ್ಪತ್ತೆಂಟರ ಮೊದಲು ಒಂದು ಸ್ವಲ್ಪ ಆದಷ್ಟು ಈ ಜಾಗ್ರತೆಯಾಗಿ ಇರಬೇಕಾಗುತ್ತೆ. ಯಾಕೆ ಅಂತ ಅಂದರೆ ನಿಮ್ಮ ತಾಯಿಯ ಆರೋಗ್ಯದಲ್ಲಿ ಒಂದು ಸ್ವಲ್ಪ ಕೊಂಚ ಏರುಪೇರು ಆಗುವಂಥದ್ದು, ಅಂದರೆ ಒಂದು ಬ್ಯಾಕ್ ಪೇಯ್ನ್ ಬರುವಂಥದ್ದು, ಇಲ್ಲ ಅಂತಂದರೆ ಒಂದು ಹೊಟ್ಟೆಗೆ ಸಂಬಂಧಪಟ್ಟಂತಹ ಒಂದು ಗ್ಯಾಸ್ಟ್ರಿಕ್ ಅನ್ನೋದು ಸಮಸ್ಯೆ ಅನ್ನೋದು ಬರುತ್ತೆ, ಇಲ್ಲ ಅಂದರೆ ಈ ಕುತ್ತಿಗೆ ನೋವು ಬರುವಂಥದ್ದು, ಇಂತಹ ಒಂದು ಸ್ವಲ್ಪ ದಿನದ ಮಟ್ಟಿಗೆ ಕಾಡುತ್ತೆ ಈ ರೀತಿ. ಈ ನವೆಂಬರ್ ಇಪ್ಪತ್ತೆಂಟರವರೆಗೆ ಮಾತ್ರ ಏನೆಲ್ಲ ನೀವು ಹೆಲ್ತ್ ಪ್ರಾಬ್ಲಮ್ಸ್ಗಳೆಲ್ಲ ಇರುತ್ತೆ ಅದನ್ನು ನೀವು ನೋಡ್ಕೋಬೇಕಾಗುತ್ತೆ. ಮತ್ತು ಇದು ಕಡಿಮೆಯಾಗುವಂಥದ್ದು, ಮುಕ್ತಿಯಾಗುವಂಥದ್ದು. ಇನ್ನು ವಿಶೇಷವಾಗಿ ಕುಂಭರಾಶಿಯವರು ಸಾಡೆ ಸಾತಿಯ ಸಂದರ್ಭದಲ್ಲಿ ನಿಮ್ಮ ಕುಟುಂಬದ ಜೊತೆಗೆ ಇರುವಂತಹ ಒಂದು ಸ್ನೇಹ, ಪ್ರೀತಿ, ಒಂದು ಬಾಂಧವ್ಯ ಅನ್ನೋದು ನೀವು ಕಳೆದುಕೊಂಡಿರ್ತೀರ ಆಗಲೇ ಮನೆಯಲ್ಲಿ.
ಈ ಜನರು ಅಥವಾ ನಿಮ್ಮ ಸಂಗಾತಿಯ ಜೊತೆಗೆ, ಅದು ಹೆಣ್ಣೆ ಆಗಿರಲಿ ಗಂಡಾಗಿರಲಿ, ಎಲ್ಲರಿಗೂ ಸಂಬಂಧಪಟ್ಟಂತಹ ಒಂದು ಈ ಗಂಡಾಂತರ ಅಂತ ಅಂದರೆ ಸ್ವಲ್ಪ ಸ್ವಲ್ಪ ಮುನಿಸು ಅನ್ನೋದು, ಜಗಳ ಅನ್ನೋದು, ಈ ವಾದ ವಿವಾದ ಅನ್ನೋದು ಆಗ್ತಾ ಹೋಗುತ್ತೆ. ಅಂದರೆ ಪ್ರಾಕ್ಟಿಕಲ್ಲಾಗಿ ನೀವು ಏನು ಫೇಸ್ ಮಾಡಿದ್ರಲ್ಲ ಅದರ ಅನುಭವ ಅನ್ನೋದು ನಿಮಗೆ ಇರುತ್ತೆ. ಹಾಗಾಗಿ ಈ ಮೂರು ತಿಂಗಳಲ್ಲಿ ಅದಕ್ಕೆಲ್ಲ ಅವಕಾಶ ಅನ್ನೋದು, ಜಗಳಗಳು ಅನ್ನೋದು ಈ ಅಕ್ಟೋಬರ್ ತಿಂಗಳಿನಿಂದ ಅದೆಲ್ಲ ನಿಮಗೆ ದೂರ ಆಗುತ್ತೆ. ಈ ಶನಿ ಯಾವಾಗ ಸಂಚಾರ ಪ್ರಾರಂಭ ಮಾಡ್ತಾರೋ ಆವಾಗ ಸ್ಟೆಪ್ ಬೈ ಸ್ಟೆಪ್ ಅದು ಕುಟುಂಬದಲ್ಲಿ ಸಂತೋಷ ಅನ್ನೋದು, ಸಂತಸ ಅನ್ನೋದು ನೆಲೆಸುತ್ತೆ. ಖಂಡಿತವಾಗ್ಲೂ ನಿಮಗೆ ಇದ್ರ ಬಗ್ಗೆ ಅನುಭವ ಅನ್ನೋದು ಆಗುತ್ತೆ. ಮನೆಯಲ್ಲಿ ಯಾರಾದರೂ ಒಬ್ಬರ ಜೊತೆ ನೀವು ಜಗಳ ಅನ್ನೋದು ಮಾಡಿಕೊಂಡಿದ್ರೆ ಒಂದು ಒಂದು ದಿನ, ಎರಡು ದಿನ ಅಥವಾ ಒಂದು ವಾರ ಕನಿಷ್ಠ ಪಕ್ಷ ಅಂದರೆ ಆ ಅದೇ ವಿಷಯ ತಗೊಂಡು ನಿಮ್ಮ ತಲೆಯಲ್ಲಿ ಕೊರೀತಾನೇ ಇರುತ್ತೆ. ಮತ್ತು ನೀವು ಈ ಜಗಳ ಅನ್ನೋದು ಹುಟ್ಟಿಕೊಳ್ಳುವಂತಹ ಒಂದು ಮೂಲ ಎಲ್ಲೋ ಇರಬಹುದು, ಅದು ಕಾರಣ ಬೇರೆ ಬೇರೆಯೇ ಇರಬಹುದು. ನಿಮ್ಮ ಮನಸ್ಸಿಗೆ ಒಂದು ಅಶಾಂತಿ, ಒಂದು ಅತೃಪ್ತಿ ಅನ್ನೋದು, ಒಂದು ಇರಿಟೇಷನ್ ಅಂದ್ಕೊಂಡು ನೀವು ಏನೋ ಒಂದು ಮಾಡ್ತಾ ಇರ್ತೀರ, ಅದರ ಅನುಭವಗಳು ಕೂಡ ನಿಮಗೆ ಆಗುತ್ತೆ. ಇಂತಹ ಒಂದು ಜಗಳಗಳು ನಿಮಗೆ ಅಂತ್ಯವಾಗುತ್ತೆ. ಮುಂದೆ ಭವಿಷ್ಯದಲ್ಲಿ ಇಂತಹ ಜಗಳಗಳಿಗೆ ಅವಕಾಶವನ್ನು ಕೊಡಬಾರ್ದು. ಈ ಕೆಲಸ ಕಾರ್ಯದ ವಿಚಾರಕ್ಕೆ ಬಂದರೆ ಈ ಕುಂಭರಾಶಿಯವರು ತುಂಬ ಜನ ಒಂದು ಕೆಲಸ ಇಲ್ಲದೇ ಇದ್ದವರು ಅಥವಾ ಒಂದು ಬಿಸ್ನೆಸ್ ಮಾಡ್ತಾ ಇದ್ದರೆ ಆ ಬಿಸ್ನೆಸ್ ತುಂಬ ಡೌನ್ ಆಗಿದೆ ಅಂದ್ಕೊಂಡು ನೀವು ಇರ್ತೀರ. ಆದರೆ ಬೇರೆ ಬೇರೆ ಏನೋ ಒಂದು ಕಂಪನಿ ಆಗಿರಲಿ, ಆಫೀಸ್ಗಳೆಲ್ಲ ಆಗಿರಲಿ, ಮತ್ತು ಈ ಗೌರ್ನಮೆಂಟ್ ಆಗಿರಲಿ, ಪ್ರೈವೇಟ್ ಆಗಿರಲಿ, ಎಲ್ಲೋ ಆಗಿರಲಿ, ಈ ಕೆಲಸ ಮಾಡ್ತಾ ಇರ್ತೀರ. ಅಲ್ಲಿ ನೀವು ಈ ಅಪ್ರಿಸಿಯೇಷನ್ ಅನ್ನೋತ ಸಿಗ್ತಾ ಇರಲ್ಲ. ಅಂದರೆ ಪ್ರಮೋಷನ್ ಅನ್ನೋದು ಹೇಳುವಂಥದ್ದು. ಈ ಪ್ರಮೋಷನ್ ಅನ್ನೋದು ನಿಮಗೆ ಇನ್ನೂ ಸಿಕ್ಕಿರಲ್ಲ. ಈ ಜಾಬ್ ಅನ್ನೋದು ಅಂದರೆ ಕೆಲಸ ಅನ್ನೋದು ಚೇಂಜಸ್ ಮಾಡ್ಕೋಬೇಕು ಅಂತ ಅಂದರೆ ಅದಕ್ಕೂ ಕೂಡ ನಿಮಗೆ ಅವಕಾಶ ಅನ್ನೋದು ಸಾಧ್ಯ ಆಗಿ ಇರ್ತಾ ಇರಲ್ಲ. ಖಂಡಿತವಾಗ್ಲೂ ಇದಕ್ಕೆಲ್ಲ ಪ್ರಮೋಷನ್ಗೆ ಎಲ್ಲದಕ್ಕೂ ಇಪ್ಪತ್ತೆಂಟರ ನಂತರದಲ್ಲಿ ನೀವು ಪ್ರಯತ್ನ ಅನ್ನೋದು ಮಾಡಿ. ಇದಕ್ಕೆ ತಕ್ಕ ಉತ್ತರ ನಿಮಗೆ ಅಲ್ಲೇ ಸಿಗುತ್ತೆ. ಆ ದಿನಾಂಕದ ನಂತರದಲ್ಲಿ ನಿಮಗೆ ಉತ್ತರ ಅನ್ನೋದು ಸಿಗ್ತಾ ಹೋಗುತ್ತೆ.
ಜೀವನದಲ್ಲಿ ಗುರಿ ಅನ್ನೋದು ಇರಬೇಕು. ಗುರಿಗೆ ತಕ್ಕಂತೆ ಒಂದು ಗುರು ಅನ್ನೋದು ಇರಬೇಕು. ಆ ಗುರು ನಿಮ್ಮ ಮನಸ್ಸೇ ಆಗಿರಬೇಕು. ಮತ್ತು ಈ ಗುರಿ ನಿಮ್ಮ ಮೈಂಡ್ ಅನ್ನೋದು ಆಗಿರಬೇಕು. ಯಾಕೆ ಅಂತಂದರೆ ನಿಮ್ಮ ಮನಸ್ಸು ಏನು ಹೇಳುತ್ತೋ ಹೇಳುತ್ತದೋ ನಿಮ್ಮ ಮೆದುಳು ಅನ್ನೋದು ಅದೇ ಕೆಲಸ ಮಾಡುತ್ತೆ. ಹಾಗಾಗಿ ಒಂದು ಕೆಲಸ ಅನ್ನೋದು ಮಾಡಬೇಕಾದ್ರೂ ಕೂಡ ಸ್ವಲ್ಪ ಈ ಫೋಕಸ್ ಅನ್ನೋದು ಮಾಡಿ. ಸಾಡೆ ಸಾತಿ ಇದೆ, ನೆಮ್ಮದಿ ಇಲ್ಲ ಅಥವಾ ಯಾವುದೇ ಒಂದು ಯೋಚನೆ ಮಾಡೋಕ್ಕೆ ಹೋದರೂ ಕೂಡ ಅದರಿಂದ ತುಂಬ ತೊಂದರೆ ಅನ್ನೋದು ಆಗ್ತಿದೆ ಅಂದ್ಕೊಳ್ಳೋದು ನೀವು ತಪ್ಪು. ಮತ್ತು ಒಂದು ಸ್ವಲ್ಪ ಇದರಿಂದ ನೀವು ಹೊರಗಡೆ ಬರಲೇಬೇಕು ಅಂದರೆ ಈ ಯೋಗಾಸನ, ಈ ಪ್ರಾಣಾಯಾಮ ಅನ್ನೋದು ಮಾಡಬೇಕು. ಈ ಮೈಂಡ್ ಅನ್ನೋದು ಕಂಟ್ರೋಲ್ಗೆ ಬರುತ್ತೆ. ಆಗ ಈ ನವೆಂಬರ್ ಇಪ್ಪತ್ತೆಂಟರ ನಂತರದಲ್ಲಿ ನಿಮ್ಮ ಕೆಲಸ ಕಾರ್ಯಗಳು ಅಂದುಕೊಂಡಂಗೆ ಆಗುತ್ತೆ. ಖಂಡಿತವಾಗಲೂ ಕೂಡ ನೀವು ಧೈರ್ಯವಾಗಿ ಮುನ್ನುಗ್ಗಬೇಕು. ಮತ್ತು ನೀವು ಮಾತು ಅನ್ನೋದು ಸ್ವಲ್ಪ ಕಂಟ್ರೋಲಲ್ಲಿ ಇಟ್ಕೊಂಡ್ರೆ ಆ ಮಾತಿಂದ ಬೇರೆ ಯಾರಿಗೂ ನೋವು ಅನ್ನೋದು ಉಂಟಾಗಲ್ಲ. ಅಂದರೆ ಈಗಿನ ಕಾಲದಲ್ಲಿ ಯಾರದೇ ಜೊತೆಗೆ ನಾವು ಖಾರವಾಗಿ ಮಾತಾಡಿದಾಗ ಅಥವಾ ಈ ಉದ್ಘಟತನದಲ್ಲಿ ನಾವು ಮಾತಾಡ್ತೀವಿ ಅಂದ್ಕೊಳ್ಳಿ, ಯಾರೇ ಒಬ್ಬರು ತಪ್ಪು ಅನ್ನೋದು ನಮ್ಮ ಹತ್ರ ವಾದ ಮಾಡ್ತಾ ಇದ್ದರೂ ಕೂಡ ಅವರಿಗೆ ನಾವು ಪಟ್ಟ ಅಂದರೆ ಏನು ಕಷ್ಟಪಟ್ಟಿರ್ತೀವಿ ಅನ್ನೋದು, ಏನು ಆನ್ಸರ್ ಕೊಡ್ತೀವಿ ಅನ್ನೋದು ಅವರು ಕಾಯ್ತಾ ಇರ್ತಾರೆ. ಯಾಕೆ ಅಂದರೆ ಅವರು ಪ್ರತ್ಯುತ್ತರ ಕೊಟ್ಟೇ ಬಿಡ್ತಾರೆ. ಹಾಗಾಗಿ ನಾವೇ ನಿಧಾನವಾಗಿ ಸಾಫ್ಟಾಗಿ ಮಾತಾಡಿದ್ರೆ ಅಲ್ಲಿ ಸಮಸ್ಯೆ ಅನ್ನೋದು ಉಂಟಾಗುವುದೇ ಇಲ್ಲ ಯಾರಿಗಾದರೂ ಕೂಡ ಅಲ್ವಾ. ಈಗ ನಾವು ಹೇಗೆ ಮಾತಾಡ್ತೀವಿ ಅದನ್ನು ನೋಡಿಕೊಂಡು ಅವರು ಮುಂದುವರಿತಾರೆ. ಮತ್ತು ಇಪ್ಪತ್ತೆಂಟರ ನಂತರದಲ್ಲಿ ನಿಮ್ಮ ಮಾತು ಆಟೋಮೆಟಿಕ್ಲಿ ಅಂದರೆ ಶಾಂತವಾಗುತ್ತೆ. ಅಂತಹ ಒಂದು ಕಠೋರವಾದಂತಹ ಈ ಪ್ರತ್ಯುತ್ತರ ಅನ್ನೋದು ಕೊಡುವಂತಹ ಸ್ವಭಾವನೇ ನಿಮ್ಮದು ಬದಲಾಗುತ್ತೆ. ಈ ಕಠೋರತೆ ಅನ್ನೋದು ಇರೋದೇ ಇಲ್ಲ. ಮಾತಲ್ಲಿ ಮಧುರತೆನೇ ಜಾಸ್ತಿ ತುಂಬಿಕೊಳ್ಳುತ್ತೆ. ಈ ಅಕ್ಟೋಬರ್ನಿಂದ ನವೆಂಬರ್ ಇಪ್ಪತ್ತೆಂಟರ ಒಳಗೆ ನಿಮ್ಮ ಮೇಲೆ ಕೆಲವೊಂದಿಷ್ಟು ಹಿತಶತ್ರುಗಳಿಂದ ಈ ಷಡ್ಯಂತ್ರಗಳು ಅನ್ನೋದು ನಡೆಯುತ್ತೆ. ಈ ಜೀವನ ಅಂದಮೇಲೆ ಈ ಪಾಸಿಟಿವು ನೆಗೆಟಿವು ಇದ್ದೇ ಇರುತ್ತೆ. ಆದಷ್ಟು ನೀವು ಆಧ್ಯಾತ್ಮಿಕದ ಕಡೆ ಗಮನವನ್ನು ವಹಿಸಬೇಕಾಗುತ್ತೆ. ಇವತ್ತು ಇಂದು ಶನಿವಾರ ಆಗಿರೋದ್ರಿಂದ ಈ ಶನಿ ಭಗವಾನರ ದೇವಸ್ಥಾನಕ್ಕೆ ಹೋಗಿ ಎಳ್ಳು ಬತ್ತಿಗಳನ್ನು ಹಚ್ಚೋದ್ರಿಂದ ಎಲ್ಲ ಒಳಿತಾಗುತ್ತೆ. ಏರುಪೇರು ಅನ್ನೋದು ಇದ್ದೇ ಇರುತ್ತೆ, ನೆಗೆಟಿವ್ ಕೂಡ ಇದ್ದೇ ಇರುತ್ತೆ. ಹಾಗಾಗಿ ನೆಗೆಟಿವ್ನ ದೂರ ಮಾಡಿ ಪಾಸಿಟಿವ್ನ ನೀವು ಹೇಳುವಂಥದ್ದು ನಿಮ್ಮ ಬದುಕಿಗೆ, ನಿಮ್ಮ ಬಾಳಿಗೆ ತುಂಬಾ ಅದೃಷ್ಟ ಅನ್ನೋದು ಕೂಡಿ ಬರುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.